ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಇವತ್ತೊಂದು ಸಂತೋಷದ ಸುದ್ದಿನ ತಗೊಂಡು ಬಂದಿದ್ದೀನಿ. ಏನು ಅಂದರೆ, ಈಗಾಗಲೇ ನೋಡ್ತಾ ಇದ್ದೀರಾ, ಇವರನ್ನ ನಿಮಗೆ ಪರಿಚಯ ಮಾಡಿಸೋಷ್ಟು ನಾನು ದೊಡ್ಡೋಳಲ್ಲ. ಇವ್ರ ಹೆಸರು ನಿಮಗೆ ಗೊತ್ತಿದೆ, ಗೊತ್ತಿಲ್ದಿರೋರಿಗೆ ಮಾತ್ರ ನಾ ಹೇಳ್ತೀನಿ. ಇವ್ರ ಹೆಸರು ಡಾಕ್ಟರ್ ವಿಜಯಲಕ್ಷ್ಮಿ ಅಂತ. ಇವ್ರು ಮಾಡಿರೋದು ಅಗಾಧವಾದದ್ದು, ಬೆಲೆನೇ ಕಟ್ಟಕ್ಕಾಗಲ್ಲ, ಮತ್ತು ಎಷ್ಟು ಅಂತ ನಂಗೆ ಲಿಸ್ಟ್ ಕೂಡ ಹೇಳೋಕ್ಕಾಗಲ್ಲ. ಇವ್ರು ಏನೇನು ಮಾಡಿದ್ದಾರೆ ಪುಣ್ಯ ಕಾರ್ಯ, ಮತ್ತು ಎಷ್ಟು ವಿಚಾರ ತಿಳ್ಕೊಂಡಿದ್ದಾರೆ, ಎಷ್ಟು ಜನಗಳಿಗೆ ಇವರು ಜ್ಞಾನ ಸಾಧನೆನ ಹರಿಸಿದ್ದಾರೆ ಅನ್ನೋದನ್ನು ಸುಮಾ ಅವರು ಅವ್ರ ಬಾಯಿಂದ ಕೇಳಿ, ಅವರು ಚಿಕ್ಕದಾಗೆ ಚೊಕ್ಕದಾಗೆ ಇವ್ರ ಬಗ್ಗೆ ಹೇಳ್ತಾರೆ. ಆಮೇಲೆ ಇವರಿಂದನೇ ಕೇಳೋಣ, ಬರ್ತೀರಾ?
ಹರೇ ಶ್ರೀನಿವಾಸ. ಇವರು ಡಾಕ್ಟರ್ ವಿಜಯಲಕ್ಷ್ಮಿ ಅಂತ. ಇವ್ರು ನಮ್ಮ ಪಕ್ಕದ ಮನೆಯಲ್ಲೇ ಇದ್ದಾರೆ. ಇವ್ರ ಸಾಧನೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಷ್ಟು. ಸ ಒಂದು ಗಾದೆ ಮಾತೇ ಇದೆ, ಆಡು ಮುಟ್ಟದ ಗಿಡ ಇಲ್ಲ, ಇವ್ರು ಮಾಡದೇ ಇರೋದು ಯಾವುದು ಕೆಲಸನೇ ಇಲ್ಲ ಅನ್ನೋ ಹಾಗೆ ಇದೆ ಇವ್ರದ್ದು. ಹಾಗೆ ಇವ್ರು ಎಲ್ಲ ದಾಸರ ಬಗ್ಗೆ, ಯತಿಗಳ ಬಗ್ಗೆ, ಎಲ್ಲರ ಬಗ್ಗೆಯೂ ಮೂವತ್ತ್ಮೂರು ದಾಸರ ಹಾಡುಗಳು, ಯತಿಗಳ ಹಾಡುಗಳನ್ನು ಬರೆದಿದ್ದಾರೆ. ಇವರು ಎಷ್ಟೊಂದು ಪುಸ್ತಕಗಳನ್ನು ಬರೆದಿದ್ದಾರೆ. ಮತ್ತು ಈ ಭಜನಾ ಮಂಡಳಿನ ಇಷ್ಟು ಎತ್ತರಕ್ಕೆ ತಂದವರೇ ಇವರು. ನಮ್ಮ ಮಾಧವ ಮಹಿಳಾ ಮಂಡಳ ಅಧ್ಯಕ್ಷರು ಇವರು. ಇವರು ಇವರಿಂದನೇ ನಾವು ಇವತ್ತು ಮಹಿಳಾ ದಿನಾಚರಣೆ ಆಚರಿಸಿದ್ದೀವಿ. ಇವ್ರ ಬಗ್ಗೆ, ಇವ್ರು ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವ್ರು ನಮ್ಮ ರಮಾ ಮೇಡಮ್ ಅವರು ಅವರಿಂದ ಹೇಳ್ತಾರೆ. ಅದನ್ನೆಲ್ಲ ಕೇಳ್ಕೊಳ್ಳಿ. ಆ ಮೇಡಮ್ ಅವರೇ ಎಲ್ಲನೂ ಹೇಳ್ತಾರೆ, ಅದನ್ನು ನೀವು ಕೇಳ್ರಿ ಅಂತ ಹೇಳ್ತೀನಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈಗ ಸುಮಾ ಅವರು ಇವ್ರ ಬಗ್ಗೆ ಚಿಕ್ಕದಾಗಿ ಚೊಕ್ಕದಾಗಿ ಪರಿಚಯ ಹೇಳಿದ್ರು. ಈಗ ಯಾರ್ದು ಬೇಡ, ಮೇಡಮ್ನವ್ರನ್ನೇ ಕೇಳ್ಬಿಡೋಣ. ನಮಸ್ಕಾರ ವಿಜಯಲಕ್ಷ್ಮಿ ಅಮ್ಮನವ್ರಿಗೆ.
ನಮಸ್ಕಾರ. ಹರೀಶ್
ನೀವು ಈ ಫೀಲ್ಡ್ಗೆ ಹೇಗೆ ಬಂದ್ರಿ ಅಂತ ಕೃಷ್ಣನ ಭಕ್ತರಿಗೆ ಹೇಳ್ತೀರಮ್ಮ?
ಹೇಳೋದು ಅಂದರೆ ಸಾಧನ ಶರೀರವಿದು ಅಂತ ಹೇಳ್ತಾರೆ. ಈ ಸಾಧನ ಶರೀರಕ್ಕೆ ಕಾರಣವಾದವರು ನಮ್ಮಪ್ಪ, ನಮ್ಮಮ್ಮ. ನಮ್ಮಮ್ಮ ಹೇಳಬೇಕು. ನಾನು ಸುಮಾರು ಒಂಬತ್ತು ವರ್ಷ ಇರ್ಬೋದು ಅನಿಸುತ್ತೆ. ನಾವೇನು ಅಂಥ ಇದು ಮಡಿವಂತರದಲ್ಲ ಅಂತೂ ಸುಮಾರಾಗಿ ಇದನ್ನ ಪೂಜೆ ಗೀಜೆ ಮಾಡ್ತಾಯಿದ್ರು ನಮ್ಮ ತಂದೆ. ನಮ್ಮ ತಾಯಿ ನನಗೆ, ನಾನು ಒಂಬತ್ತು ವರ್ಷ ಒಂಬತ್ತು ವರ್ಷ ಇರ್ಬೋದು ಆವಾಗ, ಸಂಜೆ ಆದ ತಕ್ಷಣ ಬಾರೆ ಹಾಡು ಹೇಳ್ಕೊಡ್ತೇನೆ ಅಂತ ಹೇಳ್ಬಿಟ್ಟು ನನ್ನನ್ನು ಕೂರಿಸ್ಕೊಂಡು ಹಾಡುಗಳನ್ನು ಹೇಳ್ಕೊಡೋರು. ಅವ್ರಿಗೇನು ಅಂಥ ಸಂಗೀತ ಕಲ್ತಿರಲಿಲ್ಲ. ಆದರೆ ದೇವರ ಪೂಜೆ ಮಾಡ್ಬೇಕಾದ್ರೆ ನಾವು ಮೌನವಾಗಿ ಮಾಡಬಾರ್ದು, ಹಾಡು ಹೇಳ್ತಾ ಇರಬೇಕು. ಆದ್ದರಿಂದ ಏನೋ ಬಂದಂಗೆ ನಿಂಗೆ ಹಾಡು ಹೇಳು. ಅವರು ಜೋರಾಗಿ ಹೇಳ್ಕೊಂಡೇ ಮಾಡ್ತಾಯಿದ್ರು ಪೂಜೆನ, ಲಕ್ಷ್ಮೀ ಪೂಜೆ, Ramadevi ಪೂಜೆ ಎಲ್ಲ ಮಾಡ್ತಾಯಿದ್ರು. ಮಾಡಿದಾಗೆಲ್ಲ ಹಾಡುಗಳನ್ನ ಜೋರಾಗಿ ಹೇಳ್ತಾಯಿದ್ರು. ನನಗೂ ಆವಾಗಿಂದ ಶುರು ಮಾಡಿದ್ರು ಅಭ್ಯಾಸ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲಿಂದ ಅವರಿಗೆ ನಾನು ಓದು ಇದು ಎಲ್ಲ ನಮ್ಮ ತಂದೆ ನಮ್ಮ ತಾಯಿಗೆ ನನ್ನನ್ನು ತುಂಬ ಓದಿಸ್ಬೇಕು, ನಮ್ಮ ತಂದೆಗಂತೂ ಹೇಗಾದರೂ ಮಾಡಿ ಅವಳನ್ನೊಂದು ಪದವೀಧರಳನ್ನಾಗಿ ಮಾಡಬೇಕು ಅಂತೇಳಿ ತುಂಬ ಆಸೆ ಇತ್ತು. ನಾವು ಚಳ್ಳಕೆರೆ ಹಿರಿಯೂರು ಅಂತ ನೀವು ಹೆಸರು ಕೇಳಿದ್ದೀರೋ ಇಲ್ಲ, ಅಲ್ಲಿ ಇದ್ವಿ ನಾವು.
ಹಾ, ಕೇಳಿದ್ದೀನಿ ಕೇಳಿದ್ದೀನಿ.
ಬಾಲ್ಯ ಎಲ್ಲ ಅಲ್ಲೇ ಕಳೆದಿದ್ದು. ನನಗೋಸ್ಕರ ಅವರು ಚಿತ್ರದುರ್ಗದಲ್ಲಿ ಮನೆ ಮಾಡಿದರು. ಮನೆ ಮಾಡಿಬಿಟ್ಟು ನನ್ನನ್ನು ಕಾಲೇಜಿಗೆ ಸೇರಿಸಿದ್ರು. ಕಾಲೇಜಿಗೆ ಸೇರಿಸಿದಾಗ ಅಲ್ಲಿ ಹಾಂ, ಅದೇ ನಮ್ಮ ತಾಯಿ ಸಣ್ಣ ಹುಡುಗರಿದ್ದಾಗ ಈ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಮತ್ತು ತಿರುಪತಿ ತಿಮ್ಮಪ್ಪನ ಬಗ್ಗೆ ತುಂಬ ಹೇಳೋರು. ಕೂತ್ಕೊಂಡು ಅವ್ರ ಕಥೆಗಳೆಲ್ಲ ಹೇಳೋರು. ನಮ್ಮ ಚಳ್ಳಕೆರೆಯಲ್ಲಿ ರಾಯರ ಮಠ ಇರಲಿಲ್ಲ ಅವಾಗ.
ಇವಾಗ ಕೇಳಿಸ್ಕೊಂಡ್ರಲ್ಲ ವಿಜಯಲಕ್ಷ್ಮಿ ಅಮ್ಮನವರು ಹೇಗೆ ಈ ಫೀಲ್ಡಿಗೆ ಬಂದು ಎಷ್ಟು ಜನರನ್ನ ಉದ್ಧಾರ ಮಾಡ್ತಾ ಇದ್ದಾರೆ ಅಂತ. ಈಗ ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಮ್ಮ ಮಹಿಳೆಯರಿಗೆ ವಿಜಯಲಕ್ಷ್ಮಿ ಮೇಡಮು ಏನು ಸಂದೇಶ ಕೊಡ್ತಾರೆ ಅಂತ ಕೇಳೋಣ ಬರ್ತೀರಾ? ಅಮ್ಮ, ನಮ್ಮ ಕೃಷ್ಣನ ಭಕ್ತರಿಗೆ ನೀವು ಏನು ಸಂದೇಶ ಕೊಡ್ತೀರಾ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏನಿಲ್ಲ, ಅದೇ ಈಗ ಹೇಳಿದ್ವಲ್ಲ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಃ ಅಂತ ಹೇಳ್ಬಿಟ್ಟು. ಪೂಜ್ಯಂತೆ ಅಂತಂದರೆ ಪೂಜೆ ಮಾಡೋದಲ್ಲ, ಅರ್ಶಿನ ಕುಂಕುಮ ಎರಚೋದಲ್ಲ, ಗೌರವನ ಸಂಪಾದಿಸುವಂಥದ್ದು. ಆ ಗೌರವ ಸಂಪಾದಿಸೋದು ಅಂತ ಕೆಲಸ ನಾವು ಮಾಡ್ಕೋಬೇಕು. ಗೌರವ ಅಂತಂದರೆ ನಾವು ಬೆಳಿಬೇಕು. ಯಾವ ರೀತಿ ಬೆಳಿಬೇಕು? ಜ್ಞಾನದಿಂದ ಬೆಳಿಬೇಕು. ನಮ್ಮ ಮಸ್ತಿಷ್ಕನ ಬೆಳೆಸ್ಕೋಬೇಕು, ಬರೀ ದೇಹ ಬೆಳೆಸೋದಲ್ಲ. ನಾವು ಎಲ್ಲವನ್ನು ಅದೇ ಬಲ್ಲವರಿಂದ ಕೇಳೋ ಕೇಳೋದು, ನೋಡೋದು, ಹೀಗೆ ಮಾಡಿ ಮಾಡಿ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದಿಲ್ಲ ಅಂತ ಹೇಳ್ತಾರೆ. ಹಾಗೆ ಜ್ಞಾನನ ನಾವು ಬೆಳೆಸ್ಕೊಂಡು ಹೋಗಬೇಕು ಅಂಥೇಳಿ ನಾನು ಹೇಳ್ತೇನೆ ಎಲ್ಲರಿಗೂ. ಎಲ್ಲ ನಾವು ಹರಿದಾಸರ ಬಗ್ಗೆ, ಯತಿಗಳ ಬಗ್ಗೆ, ಎಲ್ಲರ ಬಗ್ಗೆ, ಭಗವಂತನ ಬಗ್ಗೆ, ಭಗವಂತನ ಬಗ್ಗೆ ಅಂತೂ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆ ಮಹಾಲಕ್ಷ್ಮಿನೇ ಯಾವಾಗಲೂ ನಿತ್ಯ ನಿರಂತರ ಸೇವೆ ಮಾಡ್ತಾಯಿದ್ರು. ಇನ್ನೂ ಒಂದು ಅಂಗುಷ್ಟದ ಅಂಗುಷ್ಟದ ಉಗುರಿನ ಜ್ಞಾನ ಅವಳಿಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಅಂದಮೇಲೆ ಇನ್ನು ನಾವು ಎಕ್ಕಶ್ಚಿತ್ರು. ಆ ಗೋಪಿಕಾ ಸ್ತ್ರೀಯರು ಹೇಳ್ತಾರಂತೆ ಇವರು ಅವ್ರಿಗೆ, ನಾವು ಮಕ್ಷಿಕಗಳಿಂತಿರ್ತೇವೋ, ನೀನು ಕುಕ್ಷಿಯೊಳಗೆ ಬ್ರಹ್ಮಾಂಡವನ್ನು ಇಟ್ಕೊಂಡಿದೀಯಾ ಅಂತ ಹೇಳ್ಬಿಟ್ಟು. ಅಂದರೆ ಆ ಗೋಪಿಕಾ ಸ್ತ್ರೀಯರೇ ತಮ್ಮನ್ನು ತಾವು ಮಕ್ಷಿಕಾಗ ಹೋಲು, ಮಕ್ಷಿಕ ಅಂದರೆ ನೊಣ, ನೊಣಕ್ಕೆ ಹೋಲಿಸ್ಕೊಂಡಿದ್ದಾರೆ ಅಂದಮೇಲೆ ನಾವು ಅದಕ್ಕೂ ಒಂದು ಸೊಳ್ಳೆನೋ ಅಮೀಬಾನೋ ಅಂತ ಹೇಳ್ಬೋದು, ಇದು ಮಾಡ್ಬಿಟ್ಟು. ಆದರೆ ನಾವು ಒಂದು ಮರ್ಯಾದೆ ಗಳಿಸ್ಬೇಕು ಅಥವಾ ನಾವು ಒಂದು ಇದು ಮಾಡಬೇಕು ಅಂತಂದರೆ ನಮ್ಮ ಜ್ಞಾನನ ಬೆಳೆಸ್ಕೋಬೇಕು. ಆಮೇಲೆ ಜ್ಞಾನನ ಹಂಚಬೇಕು, ನಾಲ್ಕು ನಾಲ್ಕು ಜನಕ್ಕೆ ಹಂಚಬೇಕು. ನಮ್ಮ ತಾಯಿ ಹೇಳ್ತಾ ಇದ್ರು, ನಮ್ಮ ತಾಯಿ ಹೇಳ್ತಾ ಇದ್ರು, ನಮಗೆ ಗೊತ್ತಿಲ್ಲದೆ ಇದ್ದನ್ನು ನಾವು ಇನ್ನೊಬ್ರಿಗೆ ಹೇಳ್ದೆ ಹೋದರೆ ಕೊಳತು ಮಾವಿನ ಮರ ಆಗೋಗ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಏನು ತಿಳ್ಕೊಂಡಿರ್ತೇವೋ ಅದನ್ನು ಇನ್ನೊಬ್ರಿಗೆ ಹೇಳಬೇಕು, ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಯಾವುದಾದ್ರೂ ಕತೆ ಆದರೂ ಸರಿ, ಅಥವಾ ಯಾವುದಾದ್ರೂ ಒಂದು ವಿಷಯಗಳಾದರೂ ಸರಿ, ಅವರಿಗೆ ಭಗವಂತನ ಬಗ್ಗೆ, ಹರಿದಾಸರ ಬಗ್ಗೆ ತಿಳ್ಕೊಬೇಕು. ತಿಳಿದಷ್ಟು ಅದೇ ಅದೇ ಸಾಗರ ಅಂತ ಹೇಳ್ತಾರಲ್ಲ ಎಲ್ಲ, ಆ ಸಾಗರದಲ್ಲಿ ನಮ್ಮ ನಮ್ಮ ಅದು ಅಲ್ಲಿ ಬರೋದು ನಮ್ಮ ಯೋಗ್ಯತೆ. ಮತ್ತು ನಮ್ಮ ಯೋಗ್ಯತೆ ಎಷ್ಟಿರುತ್ತೋ ಅಷ್ಟು ನಮಗೆ ಸಿಗತ್ತೆ. ಕೆಲವರು ಬೊಗಸೆಯೊಳಗೆ ತೊಗೊಂಡೋಗ್ತಾರೆ, ಕೆಲವರು ತಂಬಿಗೆಯೊಳಗೆ ತೊಗೊಂಡೋಗ್ತಾರೆ, ಕೆಲವರು ಕೊಡದೊಳಗೆ ತೊಗೊಂಡೋಗ್ತಾರೆ, ಅವರವ್ರ ಯೋಗ್ಯತೆ. ಹಾಗೆ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಮ್ಮ ಜ್ಞಾನನ ಬೆಳೆಸ್ಕೊಳ್ಳೋದು ಒಂದೇ ದಾರಿ ಅಂತ. ಮಹಾತ್ಮ ಜ್ಞಾನಪೂರ್ವಕವಾಗಿ ಭಗವಂತನ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಆ ಜ್ಞಾನ ಸಂಪಾದಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ.
ಕೇಳಿಸ್ಕೊಂಡ್ರಲ್ಲ, ವಿಜಯಲಕ್ಷ್ಮಿ ಅಮ್ಮನವರು ಎಷ್ಟು ಅದ್ಭುತವಾಗಿ ಮಹಿಳೆಯರು ಹೇಗಿರಬೇಕು, ಪ್ರತಿಯೊಂದು ದಾಸರ ಬಗ್ಗೆನೂ ಕೂಡ ನಾವು ಕಲ್ತ್ಕೋಬೇಕು. ಎಲ್ಲ ಆರಾಧನೆಗಳಲ್ಲೂ ಭಾಗವಹಿಸೋದಲ್ಲ, ಅವರವರ ಮಹಿಮೆಗಳನ್ನು ಕೂಡ ನಾವು ತಿಳ್ಕೊಂಡು ಆಚರಣೆ ಮಾಡಬೇಕು ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರಲ್ಲ. ಎಲ್ಲರೂ ಇನ್ನೊಮ್ಮೆ ಮಗದೊಮ್ಮೆ ಭಕ್ತಿಪೂರ್ವಕ ವಿಜಯಲಕ್ಷ್ಮಿ ಅಮ್ಮನವ್ರಿಗೆ ನಮಸ್ಕಾರ ಮಾಡ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀ
ನಮ್ಮ ಕೃಷ್ಣನ ಭಕ್ತರ ಪರವಾಗಿ ಮತ್ತೊಮ್ಮೆ ನಿಮಗೆ ಭಕ್ತಿಪೂರ್ವಕ ನಮಸ್ಕಾರ. ಹರೇ ಶ್ರೀನಿವಾಸ.
ನಿಮಗೂ ನಮಸ್ಕಾರ.
ಹಾಂ, ಈಗ ವಿಜಯಲಕ್ಷ್ಮಿ ಅಮ್ಮ ಮತ್ತೆ ಮಾತನ್ನ ಮುಂದುವರಿಸ್ತಾರೆ. ಏನು ಹೇಳ್ತಾರಂತ ಕೇಳೋಣ ಬನ್ನಿ. ಹೇಳಿ ಅಮ್ಮ.
ನಮ್ಮ ತಾಯಿ ನಾವು ಸಣ್ಣ ಹುಡುಗರಿದ್ದಾಗಲೇ ಪ್ರಹ್ಲಾದ್ ಚರಿತ್ರೆ ಅವರು ಮುಖತಃ ಕತ್ ಕಲ್ತ್ಕೊಂಡಿದ್ರು. ಅವರು ಅನಂತಾಧೀಶ ಪ್ರಹ್ಲಾದ್ ಚರಿತ್ರೆ ಕೇಳಿರ್ಬೋದಲ್ವ, ನಾಲ್ಕು ಅಧ್ಯಾಯದ್ದು ನಾಲ್ಕು ಅಧ್ಯಾಯನ ನಂಗೆ ಕಲಿಸ್ಕೊಟ್ರು.
ಹಾಂ, ಹೇಳಿ
ಬ ಅವ್ರೇನು ಬರೀತಾ ಇರಲಿಲ್ಲ, ಏನಿಲ್ಲ, ಅವರು ಹೇಳೋದು ಇದು ಮಾಡೋದು, ಹಾಗೆ ಹಾಡುಗಳು ಹೀಗೆ ಎಲ್ಲ ಕಲಿಸ್ತಾಯಿದ್ರು. ನಾವು ಚಿತ್ರದುರ್ಗಕ್ಕೆ ಬಂದಾಗ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ, ಆ ರಾಘವೇಂದ್ರ ಸ್ವಾಮಿಗಳ ಕರುಣೆ ಒಂದು ದಿವಸ ತಪ್ಪಲಿಲ್ಲ ಮಠಕ್ಕೆ ನಮಗೆ. ಅವರು ನಮ್ಮ ಕೈ ಹಿಡಿದ್ರು ಇದು ಮಾಡಿಬಿಟ್ಟು. ನಾವು ಇಲ್ಲಿ ಮದುವೆ ಆಗಿ ಬಂದ ಮೇಲೂ ಅಷ್ಟೇ ಇಲ್ಲಿ ಶ್ರೀರಾಮ್ಪುರದಲ್ಲಿದ್ವಿ. ಮಲ್ಲೇಶ್ವರಂ ಏಯ್ತ್ ಕ್ರಾಸ್ ರಾಯರ ಮಠ ಹತ್ತಿರ ಇತ್ತು, ಅಲ್ಲಿ ಹೋಗ್ತಾ ಇದ್ವಿ ರಾಯರ ಮಠ. ರಾಯರು ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ. ಮತ್ತಿಲ್ಲಿ ಮತ್ತಿಕೆರೆಯಲ್ಲಿ ಮನೆ ಮಾಡಿದಾಗ್ಲೂ ಮನೆ ಹತ್ರನೇ ಇಲ್ಲಿ ಮುಂದಿನ ರೋಡಲ್ಲೇ ನಮ್ಮ ಮನೆ ಇರೋದು. ಇಲ್ಲೇ ಒಂದು ಹೇಳ್ತಾರಲ್ಲ ಮಾರದ ದಾರಿ ಒಳಗೆ ಅಲ್ಲೇ ನಮ್ಮನ್ನು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಹೆಜ್ಜೆ ಹೆಜ್ಜೆಗೂ ಕಾಪಾಡಿದ್ದಾರೆ ಮಾಡಿಬಿಟ್ಟು ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನು. ಇಲ್ಲಿ ನಾನು ನಾವು ಈ ಏರಿಯಾ ಈ ಕ್ಷೇತ್ರಕ್ಕೆ ಬಂದಾಗಿ ಬಂದ ದಿವಸದಿಂದ ನಾನು ಮಠಕ್ಕೆ ಬರ್ತಾ ಇದ್ದೇನೆ. ಇಲ್ಲಿ ಮಠದಲ್ಲಿ ಕಾರ್ಯದರ್ಶಿಗಳು ರಾಘವೇಂದ್ರ ರಾವ್ ಅಂತ ಹೇಳಿದ್ರು. ಅವರು ನಂಗೆ ತುಂಬ ಪ್ರೋತ್ಸಾಹ ಕೊಟ್ಟರು ಎಲ್ಲದಕ್ಕೂ. ಏನಾದರೂ ಈ ಫಂಕ್ಷನ್ ಮಾಡೋದಕ್ಕೆ, ಮತ್ತು ಮಧ್ಯೆ ಮಧ್ಯೆ ಮಾತಾಡೋದಕ್ಕೆ, ಏನಾದರೂ ಫಂಕ್ಷನು. ನಾವು ಮೊದಲೆಲ್ಲ ನಾನು ಹರಿದಾಸ್ ಸಾಹಿತ್ಯ ಪರೀಕ್ಷೆ ಮಾಡ್ಕೊಂಡಿದ್ದೇನೆ. ಅತ್ತಿ ಪ್ರಹ್ಲಾದ ಅಂತ ನೀವು ಕೇಳಿರ್ಬೋದು.
ಹೇಳಿ ಹೇಳಿ.
ಅವರು ಆ ಹರಿದಾಸ್ ಸಾಹಿತ್ಯ ಪರೀಕ್ಷೆಗಳನ್ನು ಹತ್ತು ಹನ್ನೆರಡು ಪರೀಕ್ಷೆಗಳು ನಡೆಸಿದ್ರು. ಹತ್ತು ಹನ್ನೆರಡು ಪರೀಕ್ಷೆಗಳನ್ನು ಮಾಡಿಕೊಂಡೆ. ಆಮೇಲೆ ಜೊತೆಗೆ ಬೆಂಗಳೂರು ಯೂನಿವರ್ಸಿಟಿಯಿಂದ ನಾನು ಎಮ್ ಎ ಹಿಂದಿ ಮಾಡಿಕೊಂಡಿದ್ದೆ. ಹಾಗಾಗಿ ನಾವು ಮಧ್ವ ಸಂಪ್ರದಾಯ ಹಾಗೆ ವಲ್ಲಭ ಸಂಪ್ರದಾಯ, ಮಧ್ವ ಸಂಪ್ರದಾಯದ ಕನ್ನಡ ಕೃಷ್ಣ ಕಾವ್ಯ, ಹಿಂದಿ ಸಂಪ್ರದಾಯ, ವಲ್ಲಭ ಸಂಪ್ರದಾಯದ ಹಿಂದಿ ಕೃಷ್ಣ ಕಾವ್ಯದ ಒಂದು ತುಲನಾತ್ಮಕ ಅಧ್ಯಯನ ಅಂತ ಹೇಳ್ಬಿಟ್ಟು ನಾನು ಒಂದು ಪಿ ಎಚ್ ಡಿ ಬರ್ಕೊಂಡು ಬೆಂಗಳೂರು ಯೂನಿವರ್ಸಿಟಿಯಿಂದ ಬೆಂಗಳೂರು ಮಾಡ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಮಠದಲ್ಲಿ ಯಾವಾಗಲೂ ದೇವ್ರ ನಾಮಗಳು ಹೇಳೋದು, ಇದು ಮಾಡೋದು ಮಾಡ್ತಾಯಿದ್ವಿ. ಇಲ್ಲೇ ಒಂದು ನಾಲ್ಕೈದು ಜನ ಸೇರಿಕೊಂಡು ನಾವು ಒಂದು ಮತ್ತಿಕೆರೆ ಮಾಧವ ಮಹಿಳಾ ಮಂಡಳಿ, ಅದಕ್ಕೆ ನಮ್ಮ ಪೇಜಾವರ ಶ್ರೀ ಶ್ರೀಗಳವರು ಹಿರಿಯರು ವಿಶ್ವೇಶ್ವರ ತೀರ್ಥರು ಕಾರಣ ಅವರು ಬಂದಿದ್ದರು ಇಲ್ಲಿ. ಅವ್ರ ಜೊತೆಗೆ ನಾವು ಬೆಟ್ಟ ಹತ್ತುವಂಥ ಒಂದು ಅವಕಾಶ ಬಂತು. ಆಗ ನಾವು ಹಾಗೆ ಹೋಗಬಾರ್ದು, ಒಂದು ಭಜನಾ ಮಂಡಳಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅವರದ್ದು ಒಂದು ಅವರ ಅಧೀನದಲ್ಲಿದೆ ಅನ್ನೋ ಥರ ನಾವು ಮತ್ತಿಕೆರೆ ಮಾತೃ ಮಹಿಳಾ ಮಂಡಳಿ ಅಂತೇಳಿ ಮಾಡಿಕೊಂಡ್ವಿ. ಅದೇ ಈಗಲೂ ಮುಂದುವರ್ಕೊಂಡು ಬರ್ತಾ ಇದೆ ಅನ್ನೋದಕ್ಕೆ. ಮತ್ತು ಹೀಗೆ ಹೆಜ್ಜೆ ಹೆಜ್ಜೆಗೆ ಆ ರಾಘವೇಂದ್ರ ರಾವ್ ಅನ್ನೋರು ನಮಗೆ ಇಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಾನು ಭಜನಾ ಮಂಡಳಿಗಳು ಭಜನಾ ಮಂಡಳಿಗಳನ್ನು ಕರೆಸಿ ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾಯಿದ್ದೆ. ತುಂಬ ಸೊ ಹನ್ನೆರಡು ವರ್ಷ ಮಾಡಿದ್ದೆ, ಹನ್ನೆರಡು ಹದಿನೈದು ವರ್ಷ ಮಾಡಿದ್ದೇನೆ. ಮತ್ತು ಮಕ್ಕಳುಗಳಿಗೆ ಶಿಬಿರಗಳನ್ನು ಮಾಡ್ತಾಯಿದ್ದೆ, ಸಣ್ಣ ಸಣ್ಣ ಮಕ್ಕಳುಗಳನ್ನು. ಅದು ಒಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ.
ತುಂಬ ದೊಡ್ಡ ದೊಡ್ಡ ಕೆಲಸಗಳನ್ನೆಲ್ಲ ಮಾಡಿದ್ದೀರಾ. ಕೇಳಿಸ್ಕೊಂಡ್ರಲ್ಲ ನೋಡಿ, ವಿಜಯಲಕ್ಷ್ಮಿ ಅಮ್ಮನವರು ಎಂತೆಂಥ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ನೀವು ಕೂಡ ಈ ಮಾಧ್ವ ಜನ್ಮನ, ಈ ಮನುಷ್ಯ ಜನ್ಮನ ಎಷ್ಟು ಸಾಧ್ಯನೋ ಅಷ್ಟನ್ನ ಜೀವನದಲ್ಲಿ ಅಳವಡಿಸ್ಕೊಂಡು, ಗೊತ್ತಾಯ್ತಾ, ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರ ಪರವಾಗಿ, ನಮ್ಮ ಪರವಾಗಿ ವಿಜಯಲಕ್ಷ್ಮಿ ಅಮ್ಮನಿಗೆ ಭಕ್ತಿಪೂರ್ವಕ ನಮಸ್ಕಾರ ಅಮ್ಮ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ವಿಜಯಲಕ್ಷ್ಮಿ ಅಮ್ಮ, ನಮ್ಮ ಮಹಿಳೆಯರು ಬೆಳಗ್ಗಿಂದ ಸಂಜೆವರೆಗೂ ಹೇಗೆ ಜ್ಞಾನ ಸಂಪಾದನೆ ಮಾಡ್ಕೋಬೇಕು, ಅವ್ರು ಹೇಗೆ ಉದ್ಧಾರ ಆಗಬೇಕು ಅನ್ನೋದನ್ನು ನಮ್ಮ ಕೃಷ್ಣನ ಭಕ್ತರಿಗೆ ಹೇಳ್ಕೊಡಿ.
ಕೆಲವೊಮ್ಮೆ ನೋಡುತ್ತಂ, ಕೆಲವೊಮ್ಮೆ ಬಲ್ಲವರೆಂ ಕೇಳುತ್ತಂ, ಕೆಲವೊಮ್ಮೆ ಹಾಗೆ ಅನುಭವದಿಂದ ನಾವು ತಿಳ್ಕೊತಾ ಹೋಗಬೇಕು, ಇದು ಮಾಡಬೇಕು. ಮತ್ತು ಯಾವಾಗಲೂ ಮಹಿಳೆಯರಿಗಂತೂ.